ಶಾಸಕರು ಏನ್ ಹೇಳಿದ್ರು ಅದನ್ನು ನಾವು ಹೇಳ್ತಾ ಇದ್ದೀವಿ. ನಿಮ್ಮ ತಾಯಂದಿರು ನೀವೆಲ್ಲ ಆಶೀರ್ವಾದ ಇದ್ರೆ ನಾನು ಏನ್ ಮಾತ್ರ ಮಾಡಕ್ಕೆ ಪರವಾಗಿಲ್ಲ, ನೀವು ನಿಮ್ಮ ಆಶೀರ್ವಾದ ಇರ್ಬೇಕಂತೇಳಿ ಇವತ್ತು ನಿಮ್ಮನ್ನ ಆ ದೇವ್ರ ದರ್ಶನಕ್ಕೆ ಕಳಿಸ್ತಾ ಇದ್ದಾರೆ. ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ. ಎಲ್ರಿಗೂ ನಮಸ್ಕಾರ. ಏನ್ ಇವತ್ತು ನೆಂಗ್ಲಿ ಗ್ರಾಮ ಪಂಚಾಯತಿಯಲ್ಲಾದ KERASAMANGALA ಮತ್ತು ನೆಂಗ್ಲಿ ಇವತ್ತು ಪ್ರವಾಸ 2 ಬಸ್ಸು ಹಮ್ಮಿಕೊಂಡಾಗಿದೆ.
KERASAMANGALA ಮತ್ತು ನಂಗ್ಲಿ.
ಇದಕ್ಕೆ ಕಾರಣರಾದಂಥ ನಿಮ್ಮೆಲ್ಲರ ನೆಚ್ಚಿನ ಶಾಸಕರಾದ ಸಮೃದ್ಧಿ ಮಂಜಣ್ಣವರ ಒಂದು ಪ್ರವಾಸವನ್ನು ಹಮ್ಮಿಕೊಳ್ಳಲಾಗಿತ್ತು. ಅದೇ ಥರ ಅವರು ಸುಮಾರು 7 ವರ್ಷಗಳಿಂದ ಸತತ ಪ್ರತಿ ವರ್ಷವೂ ಸಹ ಆ ತಾಯಂದಿರ ಹೋಮದ ಮಾಲೆ ಹಾಕ್ಕೊಂಡು ಆ ದೇವ್ರ ದರ್ಶನ ಮಾಡಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು ಅಂತೇಳಿ ಸತತ 7 ವರ್ಷಗಳಿಂದ ಮಾಡ್ತಾ ಇರೋದೆ. ಅದೇ ರೀತಿ ಈ ವರ್ಷನೂ ಎಷ್ಟೇ ಬಸ್ಗಳಾದ್ರೂ ಕಳಿಸ್ತೀವಿ ಅಂತೇಳಿ ಕಳಿಸ್ತಾ ಇದ್ದಾರೆ. ಯಾಕಂದ್ರೆ ಇವತ್ತು ಎಲ್ಲ ಹೋಗಿ ದರ್ಶನ ಮಾಡ್ಕೊಂಬರೋಕೆ ಮುಂಚೆ ಅಲ್ಲಿಗೆ ಇವಾಗ ಹೋದ ವರ್ಷ ನಮ್ಗೆ ಪ್ರಾಬ್ಲಮ್ ಆಗಿರೋದು ನಮ್ಗೆಲ್ರಿಗೂ ಗೊತ್ತಿದೆ. ಅದಕ್ಕೋಸ್ಕರ ಬೀಚ್ಗಳು ಎಲ್ಲಿಗೂ ಹೋಗ್ಬಾರ್ದು ಅಂತೇಳಿ ಡೈರೆಕ್ಟ್ ಆಗಿ ದೇವ್ರ ಹತ್ರ ಹೋಗಿ ದರ್ಶನ ಮಾಡ್ಕೊಂಡ್ ಬರ್ಬೇಕು ಅಂತೇಳಿ ಇವತ್ತು ಈ ಪ್ರವಾಸ ಹಮ್ಮಿಕೊಂಡಿದ್ದಾರೆ. ಇದಕ್ಕೆ ನಮ್ಮ ಜೊತೆಯಲ್ಲಿ ಮಕ್ಕಳು ಬರ್ತಾರೆ, ಅಲ್ಲಿ ಫುಲ್ ರಶ್ ಇರುತ್ತೆ. ಅವಾಗ ನಾವು ಸ್ವಲ್ಪ ನಡ್ಕೊಂಡು ಹೋಗ್ಬೇಕಾಗತ್ತೆ. ಮಕ್ಕಳ ಜೊತೆಯಲ್ಲಿ ಇಟ್ಕೊಂಡು ಯಾವುದೇ ಪ್ರಾಬ್ಲಮ್ ಇಲ್ಲದೆ ನಾವು ದೇವರ ದರ್ಶನ ಮಾಡ್ಕೊಂಡ್ ಬರ್ಬೇಕು. ಅದೇ ರೀತಿ ನಮ್ಮ ಶಾಸಕರು ಅದೇ ಹೇಳಿದ್ದಾರೆ, ಈ ತರ ನೀವು ಹೋಗಿ ದೇವ್ರ ದರ್ಶನ ಮಾಡ್ಕೊಂಡ್ ಬರ್ಬೇಕು, ನೀವೆಲ್ಲರೂ ಚೆನ್ನಾಗಿರ್ಬೇಕು, ನಿಮ್ಮ ತಾಯಂದಿರು ನೀವೆಲ್ಲ ಆಶೀರ್ವಾದ ಇದ್ರೆ ನಾನು ಏನ್ ಮಾತ್ರ ಮಾಡಕ್ಕೆ ಪರವಾಗಿಲ್ಲ, ನೀವು ನಿಮ್ಮ ಆಶೀರ್ವಾದ ಇರ್ಬೇಕಂತೇಳಿ ಇವತ್ತು ನಿಮ್ಮನ್ನ ಆ ದೇವ್ರ ದರ್ಶನಕ್ಕೆ ಕಳಿಸ್ತಾ ಇದ್ದಾರೆ. ಅದೇ ರೀತಿ ನಮ್ಮ ನಾಗರಾಜನ್ನ, ಕಾಡೇನ ನಾಗರಾಜನ್ನವರು ಸಹ ಈ ಪ್ರವಾಸಕ್ಕೆ ಬರ್ಬೇಕಾಗಿತ್ತು, ನಮ್ಮ ಸಮೃದ್ಧಿ ಮಂಜಣ್ಣವರು ಬರ್ಬೇಕಾಗಿತ್ತು, ಎಲ್ಲ ಮುಖಂಡರು ಬರ್ಬೇಕಾಗಿತ್ತು. ತಾಲೂಕಿನಂತ 10 ದಿವಸ ಟೈಮ್ ಇರೋದಕ್ಕೋಸ್ಕರ ಎಲ್ಲಾ ಕಡೆನೂ ಹೋಗೋಕ್ಕಾಗಲ್ಲ. ಆ ಕ್ಷೇತ್ರದ ಪಂಚಾಯತಿನ ಮುಖಂಡರು ನಾಯಕರು ಹೋಗಿ ಆ ಪೂಜೆ ಕಾರ್ಯಕ್ರಮ ಮಾಡಿಸಿ ಪ್ರವಾಸ ಕಳಿಸ್ಬೇಕು ಅಂತೇಳಿ ಎಲ್ರಿಗೂ ಪಂಚಾಯತಿ ಮತ್ತು ಕ್ಷೇತ್ರಗಳ ಎಲ್ರಿಗೂ ನಾಯಕರಿಗೆ ಹೇಳಿದ್ದಾರೆ. ಅದೇ ರೀತಿ ಎಲ್ಲಾ ನಾಯಕರು ಎಲ್ಲಾ ಮುಖಂಡರು ಬಂದು ಆ ಪೂಜೆ ಕಾರ್ಯಕ್ರಮ ಮಾಡಿ ಅವ್ರನ್ನ ದೇವಸ್ಥಾನ ದರ್ಶನಕ್ಕೆ ಕಳಿಸ್ತಾ ಇದ್ದಾರೆ. ಇದಕ್ಕೆ ಎಲ್ಲರೂ ನಮ್ಮ ಇದಕ್ಕೆ ಈ ಕಾರ್ಯಕ್ರಮಕ್ಕೆ ಸಾಥ್ ಕೊಟ್ಟಂತಹ ನಮ್ಮ ಮುಲ್ಬಾಲ್ ನೆಂಗ್ಲಿ ಪಂಚಾಯತಿ ಅಧ್ಯಕ್ಷರಾದ ಶ್ರೀಧರ್ ಅವರು ಬಂದಿದ್ದಾರೆ. ಅದೇ ರೀತಿ ಮಾಜಿ ಅಧ್ಯಕ್ಷರಾದಂತಹ ಲಕ್ಷ್ಮೀಪತಿ ಅವರು ಬಂದಿದ್ದಾರೆ. ಅದೇ ರೀತಿ ನಮ್ಮ ಮೋಹನ್ ಅವರು ಬಂದಿದ್ದಾರೆ ಸದಸ್ಯರಾದ, ಮತ್ತು ನಮ್ಮ ಯುವ ಮುಖಂಡರಾದ ಕಿಶೋರ್ ಬಂದಿದ್ದಾರೆ, ಮತ್ತು ನಮ್ಮ ನಾಗೇಶ್ ಅವರು ಬಂದಿದ್ದಾರೆ, ಮಂಜು ಅವರು ಬಂದಿದ್ದಾರೆ, ವೆಂಕಟೇಶ್ ಅವರು ಬಂದಿದ್ದಾರೆ, ಮತ್ತು ಇನ್ನ ಎಲ್ಲ ಗ್ರಾಮಸ್ಥರು, ಹಿರಿಯರು ಕಿರಿಯರು ಎಲ್ಲರೂ ಬಂದು ನಮ್ಮ ತಾಯಂದಿರನ್ನ ಪೂಜೆ ಮಾಡಿ ದೇವರ ದರ್ಶನಕ್ಕೆ ಮಾಡಿ ಕಳ್ಸಕ್ಕೋಸ್ಕರ ಎಲ್ಲರೂ ಬಂದು ಆರಾಮಾಗಿ ಹೋಗಿ ಆರಾಮಾಗಿ ಬರ್ಬೇಕು ಅಂತೇಳಿ ಇವತ್ತು ಪ್ರತಿ ವರ್ಷ ಹೇಳ್ದಂಗೆ ಈ ವರ್ಷನೂ ಕಳಿಸ್ತಾರೆ. ಆ ದೇವ್ರ ಮುಂದೆ ಅವ್ರು ಹೇಳಿದ್ದಾರೆ, ಪ್ರತಿ ವರ್ಷ ಕಳಿಸ್ತೀವಿ ಅಂತ ಹೇಳಿದ್ದಾರೆ. ಅದೇ ಮಾತು ನಾವು ಹೇಳ್ತಾ ಇದೀವಿ. ಶಾಸಕರು ಏನ್ ಹೇಳಿದ್ರು ಅದನ್ನು ನಾವು ಹೇಳ್ತಾ ಇದೀವಿ. ಅದಕ್ಕೆ ಅವರು ಪ್ರತಿ ವರ್ಷನೂ ಹೋಗಿ ಆ ದೇವ್ರ ದರ್ಶನ ಮಾಡ್ಕೊಂಡ್ರಿ, ನೀವೆಲ್ಲರೂ ಚೆನ್ನಾಗಿರ್ಬೇಕು, ಒಳ್ಳೆ ಬೆಳೆ ಆಗ್ಬೇಕು, ಒಳ್ಳೆ ಮಳೆ ಆಗ್ಬೇಕು, ಆ ದೇವರ ಆಶೀರ್ವಾದದಿಂದ ಎಲ್ಲರೂ ಆರೋಗ್ಯ ಚೆನ್ನಾಗಿರ್ಬೇಕು. ಹೋದ ವರ್ಷ ನಡೆದಲ್ಲ, ಇವತ್ತು 25ನೇ ಸಾಲಿನಲ್ಲಿ ಯಾವುದೇ ಘಟನೆಗಳು ನಡೀಬಾರ್ದು ಅಂತೇಳಿ ನೀವು ಆ ದೇವ್ರ ಹತ್ರ ಅರ್ಚನೆ ಮಾಡ್ಕೊಂಡು ಅರ್ಪಣೆ ಮಾಡ್ಕೊಂಡು ಬರ್ಬೇಕು. ನಾವೆಲ್ಲರೂ ನಮ್ಮ ಮನೇನೂ ಚೆನ್ನಾಗಿರ್ಬೇಕು, ನಮ್ಮ ಊರು ಚೆನ್ನಾಗಿರ್ಬೇಕು, ನಮ್ಮ ತಾಲೂಕು ಚೆನ್ನಾಗಿರ್ಬೇಕು ಅಂತೇಳಿ ನೀವೆಲ್ಲರೂ ಆ ದೇವ್ರ ಹತ್ರ ಆಶೀರ್ವಾದ ಮಾಡ್ಕೊಂಡು ಬರ್ಬೇಕು. ಇವತ್ತು ಈ ಕಾರ್ಯಕ್ರಮಕ್ಕೆ ಕರೆಸಿದ್ದು ನೀವೆಲ್ರಿಗೂ ನಮಸ್ಕರಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ.
ಓಂ ಶಕ್ತಿ ಪರಾಶಕ್ತಿ. ಎಲ್ರಿಗೂ ನಮಸ್ಕಾರ. ಮೊಟ್ಟ ಮೊದಲನೇದಾಗಿ ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಹಾಗೆ ನಮ್ಮ JDS ಯುವ ಮುಖಂಡರಾದಂತಹ ಹಾಗೂ ನಮ್ಮ ಶಾಸಕರಾದಂತಹ ನಮ್ಮ ಸಮೃದ್ಧಿ ಮಂಜಣ್ಣನವರಿಗೆ ಧನ್ಯವಾದಗಳು ತಿಳಿಸ್ಬೇಕು ಮೊಟ್ಟ ಮೊದಲನೇ ಬಾರಿಗೆ. ಯಾಕೆಂತಂದ್ರೆ ಅವರು ನುಡಿದಂತೆ ನಡೆದುಕೊಳ್ತಾ ಇದ್ದಾರೆ. ಸುಮಾರು 7 ವರ್ಷಗಳಿಂದ ಸತತವಾಗಿ ಉಚಿತವಾಗಿ ಓಂ ಶಕ್ತಿ ಮಾಲೆದಾರರಿಗೆ ಬಸ್ಸುಗಳನ್ನ ನಮ್ಮ ಮುಳಬಾಗಿಲು ತಾಲೂಕು ಎಲ್ಲ ಗ್ರಾಮಗಳಿಗೂ ಅವರು ಹರಿಸ್ತಾ ಇದ್ದಾರೆ. ಹಾಗೆಯೇ ನಮ್ಮ JDS ಮುಖಂಡರಾದಂತಹ ಕಾಡೇನಹಳ್ಳಿ ನಾಗರಾಜಣ್ಣವರು, ನೆಲ್ಲೂರು ರಘುಪತಿ ರೆಡ್ಡಣ್ಣವರು, ಹಾಗೆ ಇನ್ನ ಕೆಲವು ಮುಖಂಡರೆಲ್ಲ ಬರಬೇಕಾಗಿತ್ತು, ಅವರೆಲ್ಲ ಆಗಮಿಸಬೇಕಾಗಿತ್ತು, ಆಗಮಿಸಕ್ಕಾಗಿಲ್ಲ. ಬೇರೆ ಕಡೆ ಎಲ್ಲ ಅವರು ಪ್ರೋಗ್ರಾಮ್ಗಳಿಗೆ ಹೊಂದ್ಕೊಂಡಿದ್ದಾರೆ. ಅದೇ ರೀತಿ ನಮ್ಮ ನಂಗಲಿ ಗ್ರಾಮ ಪಂಚಾಯತಿಗೆ ಆಗಮಿಸಿರ್ತಕ್ಕಂತಹ ನಮ್ಮ ರೋಟರಿ ಕ್ಲಬ್ ಅಧ್ಯಕ್ಷರಾದಂತಹ NRS Satyanna ಅವರು, ಹಾಗೆ ಒಡ್ಡಳ್ಳಿ ಟೊಮೆಟೊ ಮಂಡಿ ಮಾಲೀಕರಾದಂತಹ ಸತ್ಯಣ್ಣನವರಿಗೆ, ಹಾಗೆ ನಮ್ಮ ನಂಗಲಿ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂತಹ ಲಕ್ಷ್ಮೀಪತಣ್ಣ ಅವ್ರಿಗೆ, ಹಾಗೂ ನಮ್ಮ ನಂಗಲಿ ಗ್ರಾಮ ಪಂಚಾಯತ್ ಸದಸ್ಯರಾದಂತಹ ಮೋಹನ್ ಅವರು, ವೆಂಕಟೇಶ್ ಅವರು, ಮಂಜುನಾಥ್ ಅವರು, ಅಶ್ವಿನಿ ಪ್ರಸನ್ನಕುಮಾರ್, ನಾಗೇಶ್ ಅವರು, ಹಾಗೂ ಎಲ್ಲ ಗ್ರಾಮಸ್ಥರಿಗೂ, ನಮ್ಮ ನಂಗಲಿ ಗ್ರಾಮ ಪಂಚಾಯತಿಯ KERASAMANGALA ಗ್ರಾಮಸ್ಥರಿಗೂ ಹಾಗೂ ನಂಗಲಿ ಗ್ರಾಮಸ್ಥರಿಗೂ ಎಲ್ರಿಗೂ ಓಂ ಶಕ್ತಿಯ ಆ ತಾಯಿಯ ಆಶೀರ್ವಾದವನ್ನು ಪಡೆದು ಎಲ್ಲರೂ ಆರಾಮಾಗಿ ಹೋಗಿ ಬರಬೇಕು ಅಂತ ನಾನು ಕೋರ್ತಾ ಇದ್ದೀನಿ. ಜೈ ಹಿಂದ್.
ಇವತ್ತೇನು ನಮ್ಮ ನಂಗಲಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಗ್ರಾಮಗಳಿಂದ KERASAMANGALA ಮತ್ತು ನಂಗಲಿ 5ನೇ ವಾರ್ಡ್ ಬಿ ಕಡೆಯಿಂದ ಇವತ್ತು ಓಂ ಶಕ್ತಿ ಪ್ರವಾಸನ ಹಮ್ಮಿಕೊಂಡಿದ್ದೀರಿ. ಇವತ್ತಿನ ದಿನ ನಮ್ಮ ಪ್ರವಾಸಕ್ಕೆ ಕೊಟ್ಟ ಮಾತಿನಂತೆ ನಮ್ಮ ಶಾಸಕರು ಶ್ರೀ ಸಮೃದ್ಧಿ ಮಂಜಣ್ಣವರು ಕಳೆದ ವರ್ಷ, ಅದಕ್ಕೆ ಮುಂಚೆ 5 ವರ್ಷಗಳಿಂದನೂ ಕಳಿಸ್ಕೊಡ್ತಿದ್ದಾರೆ. ಏನು ಮಾತು ಕೊಟ್ಟಿದ್ದಾರೋ ಅದೇ ಪ್ರಕಾರ ನಡ್ಕೊಂಡು ಈಗಲೂ ಸಹ ಬಸ್ಗಳನ್ನ ವ್ಯವಸ್ಥೆ ಮಾಡಿದ್ದಾರೆ. ಅವ್ರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳು ತಿಳಿಸೋಣ ಮೊದಲನೇದಾಗಿ. ಹಾಗೆ ಈ ಒಂದು ಬಸ್ಗಳಿಗೆ ಚಾಲನೆ ನೀಡಲು ನಮ್ಮ NRS tomato ಮಂಡಿ ಮಾಲೀಕರು ಹಾಗೂ JDS ಮುಖಂಡರಾದಂಥ NRS ಸತ್ಯಣ್ಣವರು, ನಂಗಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಶ್ರೀ NC ಶ್ರೀಧರಣ್ಣವರು, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಲಕ್ಷ್ಮೀಪತಿ ಅಣ್ಣ, ಮೋಹನಣ್ಣ, ಮತ್ತೆ ಮೆಂಬರ್ ವೆಂಕಟೇಶ್ ಅಣ್ಣ, ಮಂಜಣ್ಣ, ನಾಗೇಶ್ ಮತ್ತೆ ಎಲ್ಲರೂ ಸಹ ಆಗಮಿಸಿದ್ದಾರೆ ಬಸ್ಗಳಿಗೆ ಚಾಲನೆ ಕೊಡೋಕ್ಕೆ. ನಿಮ್ಮೆಲ್ಲರ ಆಶೀರ್ವಾದ ಎಲ್ಲರ ಮೇಲೂ ಇರಬೇಕು ಅಂತ ಹೇಳ್ಬಿಟ್ಟು ಪ್ರಾರ್ಥನೆ ಮಾಡುತ್ತಾ
ನಮ್ಮ ಸತ್ಯಣ್ಣ ಅವ್ರ ಮುಖಾಂತರ ಹಾಗೂ ನಮ್ಮ ಯುವ ಮುಖಂಡರಾದಂತಹ ಕಿಶೋರ್ ಅವ್ರ ಮುಖಾಂತರ ಹಾಗೂ ಅವರ ಸ್ನೇಹಿತರು ರೆಡ್ಡಿ ಪ್ರಸಾದ್, ವೇಣು, ಅಭಿ ಅವರು, ಎಲ್ಲ ಸ್ನೇಹಿತರು ಸೇರಿ ಅವ್ರ ಮುಖಾಂತರ ನಮ್ಮ ಬಸ್ಗಳವ್ರಿಗೆ ಬಿಸ್ಕೆಟ್ಗಳನ್ನು, ವಾಟರ್ ಬಾಟಲ್ ವಿತರಣೆ ಮಾಡ್ತಾ ಇದ್ದಾರೆ.
ఓం శక్తి పరాశక్తి ఓం శక్తి. అందరూ ఆరాంగా పోయి ఆ దేవుని దర్శనం చేసుకుని ఆరాంగా రండా. రేపు పొద్దున్న గంట రావచ్చు. ఆరాంగా పోయి దేవుని దర్శనం చేసుకుని అందరూ బాగుండాలా, అందరూ బాగుండాలా, మన ఊరు బాగుండాలా, మన అందరికీ అన్ని మంచిగా మనందరూ బాగుండాలా అని చెప్పేసి ఆ దేవుని దగ్గర ముక్కొని మీరు ఆశీర్వాదం తీసుకురావాలని. ఓం శక్తి.